ಎರಡು ಥರದ ಪಲ್ಯ ಒಮ್ಮೆ ಒಂದು ಎರಡು ರೊಟ್ಟಿ ಇದ್ರೆ ಮತ್ತೇನು ಬೇಡ ಅಂತ ಯಜಮಾನ್ರು ಅಂತಾರೆ. ಆದ್ರೆ ನಮ್ಗೆ ಎಲ್ಲ ಥರದ ಊಟ ಇಷ್ಟ ರೀ. ಆದ್ರೆ ನಮ್ಮ ಯಜಮಾನ್ರಿಗೆ ಒಂದು ಥರದ ಊಟ ಇಷ್ಟ. ಯಾರಿಗೆಲ್ಲ ರೊಟ್ಟಿ ಇಷ್ಟ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಇಲ್ಲಿ ಕುದುರೆ ಬಂದಾವು, ಅಂದ್ರೆ ಕುರುಬರು ಕುದುರೆ ಇವ. ಕುರ್ಮ್ಯಾಗ ಸಾಮಾನು ಹೇರ್ಕೊಂಡು ಪಾಪ ಎಲ್ಲ ಕಡೆ ಹೊಂಟಾರು.
ಶೇಂಗಾ ಚಟ್ನಿ ಈಗ ಮಾಡ್ಯಾನ
ರೊಟ್ಟಿ ಚಲೋ ಚಲೋ ಭಾಜಿ ಯಾವ್ದು ಬಿಟ್ರೆ.
ರೀ.
ಹ್ಞೂ.
ಶೇಂಗಾ ಚಟ್ನಿ.
ಈಗ ಮಾಡಿದ್ನ.
ಹ್ಞೂ.
ಹ್ಞೂ ಹ್ಞೂ.
ಹಣ್ಣು ಮೆಣಸಿನ್ಕಾಯಿ ಹಾಕಿ ಮಾಡ್ಬೇಕಿನ್ನ.
ತೊಗೊಂಬರ್ಲಿ.
ಫ್ರೆಂಡ್ಸ ನೋಡ್ರಿ, ನಮ್ಮ ಬೆಳಗಿನ ಪೂಜೆ ಹಿಂಗಾಗೈತಿ. ನಂತರ ಈಗ ನಮ್ಮ ಉಳ್ದಿದ್ದ ಕೆಲಸ ಅಂದ್ರೆ ರೀ, ಮಗಳನ್ನ ಅಂಗನವಾಡಿಗೆ ಕಳ್ಸ್ಬನ್ರಿ. ಪಾಪ ಚಾಕ ಅವ್ರ ಟೀಚರ್ನ ನೋಡ್ಕೊತಾನೆ ಹೋಗಂದ್ರಿ. ಚಾಕ್ ಕೊಟ್ಟು ಬರೋದು ಬಿಟ್ಟು ಮರತು ತೊಗೊಂಬಂದನು. ಏನು ಬರ್ತೈತೆ ಆಂಬಲ್ ಹುಡುಗಿ. ನಂತರ ಇಲ್ಲೇ ಅರ್ಧಂಬರ್ಧ ಕೆಲಸ ಅಂತಂದ್ರೆ ರೀ, ಬಾಂಡೆ ಎಲ್ಲ ವಾಶ್ ಮಾಡಿಟ್ಟ, ಅಲಸಂದೆ ಕಾಳು ಕುದಿ ಹಾಕಿ, ಈ ಥರ ವೆಜಿಟೇಬಲ್ ಎಲ್ಲ ಶಕ್ತಿ ಹರುತೈತಲ್ರಿ ಮನೆ, ಅದಕ್ಕಾಗಿ ಇವನ್ನೆಲ್ಲ ಕಟ್ ಮಾಡಿಟ್ಟ. ಈಗ ಅಲ್ಲಿ ಅಂಗನವಾಡಿಗೆ ಹೋಗೇನಿ ರೀ. ಇಲ್ಲಿ ಅಲಸಂದೆ ಕೌಸ್ಸೇನು. ಆನಂತರ ಬಾಂಡೆ ಅಂತೂ ಆಗ್ಯಾವ. ಇನ್ನು ಪಲ್ಯ ಮಾಡಿ, ಒಂದು ಸ್ವಲ್ಪ ಅನ್ನ ಮಾಡಿ, ನಂತರ ರೊಟ್ಟಿ ಮಾಡ್ರತ್ ಅಂತೇಳಿ ಅಟೋದು ಟೈಮ್ ಆಗ್ತೈತೆ ಆಕಿನ ಕರ್ಕೊಂಬರಕ್ಕೆ ಅಂಥೇಳಿ. ಅಂತ ನೋಡ್ರಿ, ಇಲ್ಲೆಲ್ಲ ಅರ್ಬಿ ವಾಶ್ ಮಾಡಿ ಹಾಕೇನಿ. ಈಗ ನಾನು ಸ್ನಾನ ಮಾಡೋಕ್ಕಿಂತ ಮುಂಚೆನೇ ಎಲ್ಲ ಅರ್ ಅರ್ಬಿ ವಾಶ್ ಮಾಡಿಬಿಡ್ತಾನೆ. ಇಲ್ಲ ಅಂತಂದ್ರೆ ನಂಗೆ ಅದು ಬಟ್ಟೆ ತೊಯ್ತಾವಲ್ರಿ, ಥಂಡಿ ಹತ್ತು ನಾ ಕೋಲ್ಡ್ ಅದ ನಾನು ಸ್ವಲ್ಪ ಥಂಡಿ ಥಂಡಿ ಹತ್ತಂಗೆ ಆಕತಿ. ಅದಕ್ಕಾಗಿ ಯಜಮಾನ್ರ ಫಸ್ಟ್ ನೀನು ಕೆಲಸ ಮಾಡೋಕೆ ಬಡ್ಕೋತಿ, ಸಾಲಿ ಹೋಗೋದಿಲ್ಲ ಅಂತಂತಾರೆ. ಹುಡ್ಗಿನ ಕಳ್ಸಿ ಬರ್ಲಿ ಹೋಗಿ ಅಂತಾರೋ. ಅವ್ರ ಜೊತೆ ಹೋರ್ ಅಳಕ್ಕೆ ಚಾಲೂ ಮಾಡ್ತಾಳೆ, ಅದಕ್ಕಾಗಿ ನಾನು ಹೋಗಿ ಕಳ್ಸಿ ಬರ್ದ್ರಿ. ಈಗ ರೀ ಅಡ್ಗೆ ಚಾಲೋ ರೀ. ಬರ್ರಿ ಅಡ್ಗೆ ಮಾಡೋಣ. ಎಲ್ಲರೂ ಉಂಡು ಕರೀತಾರ, ನಾವು ಅಡ್ಗೆ ಮಾಡಕ್ಕೆ ಕರಿಯತ್ತಾವ ನೋಡ್ರಿ. ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂದ್ಕೊಂಡಿವಿ. ನಾವು ಕೂಡ ಸೂಪರ್ ಆಗಿದ್ದೇವೆ. ಅಲ್ಲೇ ಬೆಳಕಿನ ನೀರು ಬರತತ್ರಿ, ಅದಕ್ಕಾಗಿ ಅಂದ್ರೆ ಬೆಳಕಿನ ಅಂದ್ರೆ ಕಿಟಕಿ ಬೆಳಕೆಲ್ಲ ಇಲ್ಲಿ ಬರತೈತಿ. ಇದ್ರಿ ಏನು ಹೇಳ್ತೀನಿ ನೋಡ್ರಿ ಹೋದ್ರಿ ವಿಷಯ ಏನಾರು ಹೇಳಾಕ್ತಿರ್ತಾನೆ ಹೋಗ್ಬಿಡ್ತಾವ, ಅದು ನೆನಪಾಗೋದಿಲ್ಲ. ಇವತ್ತಿ ನಾನು ಒಳಗೆ ಹಚ್ಚಾತೀನಿ, ಅದಕ್ಕೆ ನೀ ಹಚ್ಕೊಲ್ಲ ನನ್ಗೆ ಹಚ್ಚತ್ತಿಲ್ಲ ಅಂತ ಅಂತೇಳು ಅದಕ್ಕೆ ಹಚ್ಕೊನಿ. ಮತ್ತು ಇಲ್ಲಿ ನನ್ಗೆ ಪಿಗ್ಮೆಂಟೇಷನ್ ಆಗೈತ್ರಿ ಒಂದು ಸ್ವಲ್ಪ. ಹೆಂಗಂದ್ರೆ ಪ್ರೆಗ್ನೆನ್ಸಿ ಒಳಗೆ ಬಂದೈತಿ. ಕ್ರೀಮ್ ಹಚ್ಚಿರಟ ಕಡಿಮೆ ಆಕತೆ, ಕ್ರೀಮ್ ಹಚ್ಚೋದು ಬಿಟ್ಲು ಮತ್ತೆ ಚಾಲೂ ನೋಡ್ರಿ. ಮತ್ತು ಇದು ತೊಗೊಂಬರ್ಬೇಕು ನೋಡ್ರಿ ಕ್ರೀಮ. ಕ್ರೀಮ್ ಅಂತಂದ್ರೆ ಏನ್ರಿ, ಇಲ್ಲಿ ಆಯುರ್ವೇದಿಕ್ ಒಬ್ರು ಮಾಡ್ತಾರೆ, ಅವ್ರ ಅಂಗಡಿ ತಂದಿರ್ತಾನು. ನಿಮ್ಗೆ ಯಾರಿಗ್ಯಾರ ಬೇಕಂದ್ರೆ ಶುಕ್ರವಾರ ಪೇಟೆಗೆ ಐತ್ರಿ ನಮ್ಮ ಬೈಲಹೊಂಗಲದಾಗ, ಹೋಗಿ ನೀವು ತೊಗೋಬೋದು. ಅರ್ ಅರ್ಬನ್ ಬ್ಯಾಂಕಿನ ಎದುರಿಗೆ ಐತಿ. ನಮ್ಮ ವ್ಯೂವರ್ಸ್ ಅಂದ್ರೆ ನಮ್ಮ ಈ ಕಡೆ ಬೈಲಹೊಂಗಲ ಕಡೆ ಸುತ್ತಮುತ್ತ ಯಾರು ನೋಡೋರಿದ್ರೆ ಯೂಸ್ ಆಕಿರ್ಬೋದು ಅಂತ ತಿಳ್ಕೊತೇನು. ಅದೇ ರೀತಿ ಮತ್ತು ಬೇರೆ ಕಡೆ ಯಾರು ನೋಡೋರಿದ್ರೆ ಅವ್ರ ನಂಬರ್ ಕೊಡ್ತಾನು, ಅಂದ್ರೆ ಅವ್ರ ಅಂಗಡಿ ಹೇಳಿ ಕೇಳಿ ಕೊಡ್ತಾನೆ ನಂಬರ. ಹಂಗೆ ಏನಾರ ಅವ್ರು ನಿಮ್ಗೆ ಕಳಿಸ್ತಾನದ ಅಂತಂದ್ರೆ ನೀವು ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡೋಂತ್ರೆ. ಅದು ಕ್ರೀಮ್ ಹಚ್ಕೊಂಡ್ರೆ ಅಷ್ಟೇ ಕಡಿಮೆ ಆಕತ್ ನೋಡ್ರಿ. ಅಂದ ಕ್ರೀಮ್ ಹಚ್ಕೊಳ್ಳಲ್ಲ ಅಂದ್ರೆ ಮತ್ತೆ ಚಾಲೂ ರೀ. ಅದಕ್ಕೆ ನೈಟ್ ಕ್ರೀಮ್ ಇದು ಅಂತ ಬಂದಾವು, ಆರ ಹಚ್ಕೊಂಡ್ರೆ ಬೆನಿಫಿಟ್ ಐತಿ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಮತ್ತು ಈಗಾಗಲೇ ಒಂದು ನಾನು ಫೋನ್ಯಾಗ ನೋಡಿ ಇಂತಲ್ಲೇ ಗೋಣದ ಕಪ್ಪಾಗೈತ್ರಿ ನನ್ಗೆ, ಪ್ಯಾಟ್ ಇದ್ದಿದ್ದು ಕಪ್ಪಾಗೈತದ. ಅದನ್ನು ಕ್ರೀಮ್ ಹಚ್ಕೊಂಡು ಸದೇಮ ಹೋಗಲಿಲ್ಲ. ಅವ್ರು ಹಿಂಗೆ ತೋರಿಸ್ತಾರೆ ನೋಡ್ರಿ, ಫುಲ್ ಯಾವುದನ್ನು ಕೂಡ ತೋರಿಸ್ತಾರೆ ನೋಡ್ರಿ ನಿಮ್ಗೆ. ಇದನ್ನು ಯೂಟ್ಯೂಬ್ನ್ಯಾಗ ನೋಡೇ ತರ್ಸಿದ್ದೀನಿ ರೀ ನಾನು. ಇದ್ರ ಹೆಸರು ಏನೈತಂದ್ರೆ face and body cleaning and scrub gel ಅಂತ ಐತ್ರಿ ಇದು. ಒಟ್ಟು ಕ್ಲೀನ್ ಆಗಂಗಿಲ್ಲ ನೋಡ್ರಿ.
ಫ್ರೆಂಡ್ಸ, ಕೇವಲ ಹದಿನೈದು ನಿಮಿಷದೊಳಗೆ ನಾನು ಮಾಡುವಂಥ ಡಯಟಿಂದ ನನ್ನ ವೇಟ್ ಲಾಸ್ ಆಗತೈತ್ರಿ. ನೀವು ಕೂಡ ವೇಟ್ ಲಾಸ್ ಮಾಡೋ ಮಾಡ್ತಾರೆ ಅನ್ನೋರು ಕಾಮೆಂಟ್ ಮಾಡಿ ಹೇಳ್ರಿ. ನಾವು ಏನು ತ ಅಂದ್ರೆ ಡಿಟಾಕ್ಸ್ ಏನು ತೊಗೋತೀವಿ, ಆನಂತರ ಹೊಳ್ಳೆ ಫುಡ್ ಯಾವ ರೀತಿ ಇರ್ತೈತಿ, ನೈಟ್ ಊಟ ಮಾಡ್ತೇವೆ ಇಲ್ಲೋ ಅನ್ನೋದನ್ನೆಲ್ಲ ಕೂಡ ಲಾಗ್ನೇ ನಿಮ್ಗೆ ಶೇರ್ ಮಾಡ್ತಾನು. ನನ್ನ ಫೇಸ ಫುಲ್ ದಪ್ಪ ದಪ್ಪ ಮುಖ ಎಲ್ಲ ಹಿಂಗೆ ಚರ್ಮ ಜೋತ್ ಬಿದ್ದಂಗೆ ಆಗಿತ್ತು. ಈಗ ನೋಡ್ರಿ ನೀವು, ನನ್ನ ವೇಟ ಕಡಿಮೆ ಆದಂಗೆ ಅನ್ಸತೈತಿ. ಅಂದ್ರೆ ನಾವು ಮನ್ಯಾನ ಊಟನ ಬರೀ ಕಾರ್ಬೋಹೈಡ್ರೇಟ್ಸ್ ಅಷ್ಟೇ ತಿಂತೇವ್ರಿ ನಾವು. ಆದ್ರೆ ಇಲ್ಲೇ ತರಕಾರಿ, ಹಣ್ಣು ಇವನ್ನೆಲ್ಲ ತಿನ್ನಬೇಕು. ಆನಂತರ ಹೊಳ್ಳೆ ಕ್ಯಾಲ್ಸಿಯಮ್, ಪ್ರೋಟೀನ ಎಲ್ಲ ಪ್ರತಿಯೊಂದು ಫೈಬರ್ ಕಂಟೆಂಟ್ ಇರೋದೆಲ್ಲ ತಿನ್ನೋದ್ರಿಂದ ಏನಾಕತಿ, ಬಾಡಿಗೆ ಎಲ್ಲನೂ ತಿನ್ನೋದ್ರಿಂದ ವೇಟ್ ಲಾಸ್ ಆಕತ್ರಿ. ಕೇವಲ ರೈಸ್ ಅಟ್ಟ ಬಿಟ್ರೆ ವೇಟ್ ಇಳಿಯಂಗಿಲ್ಲ, ಮತ್ತು ಆಯಿಲಿ ಫುಡ್ ಬಿಡ್ಬೇಕಾಕತಿ. ಅದಕ್ಕಾಗಿ ನಾವು ಹೆಂಗೆ ಮಾಡೋದು ಅನ್ನೋದು ಕೂಡ ಮುಂದಿನ ಲಾಗ್ನಾಗ ತೋರಿಸ್ತಾನೆ. ಇಂಟ್ರೆಸ್ಟ್ ಇದ್ದವ್ರು ಕಾಮೆಂಟ್ ಮಾಡಿ ಕೇಳ್ರಿ, ಹೇಳ್ತೇನೆ ನಿಮ್ಗೆ. ಅದಕ್ಕೆ ಒಬ್ಬರು ನಿಮ್ಮ ಶುಗರ್ ಐತ್ರಿ, ಶುಗರ್ಲೆಸ್ ಟೀ ಕುಡಿಯತ್ತಿರಲ್ಲ ಅಂತ ಅಂದ್ರಿ. ಆದ್ರೆ ನಂಗೆ ಶುಗರ್ ಇಲ್ಲ, ವೇಟ್ ಕಡಿಮೆ ಆಗೋ ಸಂಬಂಧ ನಾನು ಶುಗರ್ಲೆಸ್ ಟೀ ಕುಡಿತೇನು. ಕುಡಿಯಾಕತ್ ಮಿನಿಮಮ್ ಎರಡು ತಿಂಗಳಾತು. ಅದಕ್ಕೂ ಕೂಡ ಗ್ಯಾರಂಟಿ ಐತ್ರಿ, ಏನಂತಂದ್ರೆ ವೇಟ್ ಲಾಸ್ ಆಕತ್ ಅನ್ನೋದು. ಅದಕ್ಕೆ ನಾನು ಮಾಡೋದ್ರಿಂದ ಲಾಭ ಕೂಡ ಆಯ್ತು ನನಗೆ, ಯಾಕಂದ್ರೆ ವೇಟ್ ಲಾಸ್ ಆಗ್ತಾ ಇದೆ, ಅದಕ್ಕೆ ಅದು ಮೇನ್ ನಂಗೆ ಇರೋದು. ಮತ್ತು ಇಲ್ಲಿ ನೋಡಿರಿ, ಮಧ್ಯಾಹ್ನ ಊಟಕ್ಕೆ ನಾವು ಹೆಚ್ಚು ಹೊರಗಿನ ಫುಡ್ಡನ್ನು ಅವಾಯ್ಡ್ ಮಾಡ್ತೇವೆ. ಮೊದಲಿಂದಾರು ನಮ್ಮ ಮನ್ಯಾಗ ಯಜಮಾನ್ರು ನಾ ತಿಂದರು ಯಜಮಾನ್ರು ಮೊದಲು ತಿನ್ನಂಗಿಲ್ಲ. ಅದಕ್ಕಾಗಿ ಈಗ ರೊಟ್ಟಿ ಮಾಡೀನಿ ನೋಡಿರಿ, ಬಿಸಿ ಬಿಸಿ ಒಂದು ಎಂಟು ರೊಟ್ಟಿ ಮಾಡೀನಿ. ನಾವು ಎಷ್ಟು ಮನ್ಯಾಗ ಕೆಲಸ ಮಾಡ್ಕೊಂತನ ನಾವು ವೇಟ್ ಲಾಸ್ ಕೂಡ ಮಾಡ್ಬೋದು. ಹೆಂಗಂತಂದ್ರೆ ಮನ್ಯಾನ ಆದಷ್ಟು ಊಟನ ಲಿಮಿಟೆಡ್ ಮಾಡೋದು ರೀ. ಯಾರ್ಯಾರು ಏನಲ್ರಿ ಇಂಟ್ರೆಸ್ಟ್ ಇದ್ದವ್ರು ಹೇಳ್ರಿ. ಮತ್ತು ಜೋಳದ ಹಿಟ್ಟು ನಾವು ಬಿಸ್ಕೊಂಬರುವಾಗ ನೀವು ಅಕ್ಕಿ ಹಿಟ್ಟನ್ನು ಹಾಕ ಅಕ್ಕಿ ಹಾಕಿ ಹಿಟ್ಟನ್ನು ಬಿಸ್ಕೊಂಬರಕ್ಕೆ ಹೋಗ್ಬೇಡ್ರಿ. ಅದೇ ರೀತಿ ಇಲ್ಲೇ ಮಗಳನ್ನ ಕರ್ಕೊಂಬರಕ್ಕೆ ಹೊಂಟೀನಿ ರೀ. ಅಲ್ಲೇ ಕುರುಬರು ಎತ್ತು ಅಂದ್ರೆ ಇವೇನು ಕುದುರೆಗಳು ಬಂದವು. ಅವರ ಪಾಪ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೊಂಟಾರ, ಅಂದ್ರೆ ಬೇರೆ ಕಡೆ ಹೊಂಟಾರು. ಅಲ್ಲೇ ಕೊಡಗಳು ಅವ್ರ ಸಾಮಾನುಗಳೆಲ್ಲ ಅಲ್ಲಿ ಕುದುರೆ ಮ್ಯಾಗ ಹೇರ್ಕೊಂಡು ಹೊಂಟಾರು. ಎಷ್ಟೇ ಟೆಕ್ನಾಲಜಿ ಇಂಪ್ರೂವ್ ಆದರೂ ಕೂಡ ಅವ್ರವ್ರ ಜೀವನ ಅವ್ರಿಗೆ ಇದಲ್ಲ ರೀ. ಅವ್ರು ನೋಡಿ ನನಗೆ ಇದು ಅನ್ಸು ಫೋನ್ ಹಿಡ್ಕೊಂಡಾನ್ರಿ ಅವ, ಆದ್ರೇನ ಅವ್ರ ಬಟ್ಟೆ ಅವ್ರು ಇರುವಂಥ ವಾತಾವರಣ ಹೆಂಗೈತೆ ನೋಡಿರಿ.
ರೀ ಮೇಡಮ್, ಏನು ಮಾಡತ್ತೀರಿ? ಏನ ಊಟಕ್ಕೆ?
Your favourite
ಅಂದ್ರೆ ಏನೈತಪ್ಪ?
your favourite ರೊಟ್ಟಿ,
ರೊಟ್ಟಿ, ಬಾಜಿ,
ಬಾಜಿ, ಅಲಸಂದಿ ಕಾಳು, ಶೇಂಗಾ ಚಟ್ನಿ, ಮೊಸರು, ಸಲಾಡ್.
ಮತ್ತು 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 ಯಾವ್ದು ಸಲಾಡ್?
ಸಲಾಡ್
ಇದೆ ಟೊಮೆಟೊ, ಉಳ್ಳಾಗಡ್ಡಿ,
ಹ್ಞೂ ಸಲಾಡ್ ಅದೇ ಮಾಡ್ಲಪ್ಪ.
ಮತ್ತು ಎಂಥ ಸಲಾಡ?
ಸಲಾಡ್ ಏನು ಮಾಡಕ್ಕೆ ಹೋಗಿನಿ, ಇನ್ನು ಅಂತೂ ಮಾಡಲಿಲ್ಲ ರೀ.
ಹ್ಞೂ.
ಆಲ್ ಟೈಮ್ ಒಂದು ಸ್ವೀಟ್ ಜಾಸ್ತಿ ಇಷ್ಟನಾ, ರೊಟ್ಟಿ ಇಷ್ಟನಾ ಜಾಸ್ತಿ?
ರೊಟ್ಟಿ.
ಚಪಾತಿ?
ಹ್ಞೂ ಹ್ಞೂ.
ಹಾಂ, ಪಕ್ಕಾ ಉತ್ತರ ಕರ್ನಾಟಕ ಅದನ್ನ. ಶೇಂಗಾ ಚಟ್ನಿ ಈಗ ಮಾಡ್ಯಾನ
ರೊಟ್ಟಿ ಚಲೋ ಚಲೋ ಭಾಜಿ ಯಾವ್ದು ಬಿಟ್ರೆ.
ರೀ.
ಹ್ಞೂ.
ಶೇಂಗಾ ಚಟ್ನಿ
ಈಗ ಮಾಡಿದ್ನ.
ಹ್ಞೂ.
ಹ್ಞೂ ಹ್ಞೂ.
ಹಣ್ಣು ಮೆಣಸಿನ್ಕಾಯಿ ಹಾಕಿ ಮಾಡ್ಬೇಕಿನ್ನ.
ತೊಗೊಂಬರ್ಲಿ.
ಇರೇ ಗಪ್ಪ ಗಪ್ಪ ಇರೇ.
ಹ್ಞೂ
ನನಗೆ ರೊಟ್ಟಿ ನೋಡ್ದ ಕಟಕ್ ರೊಟ್ಟಿ ಕಟಕ್. ಇದು ನೋಡ್ರೆ ಇರೇ ಸಾಫ್ಟ್.
ಹ್ಞೂ ಹ್ಞೂ
ಹ್ಞೂ ಇದು ಫುಲ್ ಕಟಕ್.
ಹ್ಞೂ.
ಇದು ನನಗೋಸ್ಕರ ಮಾಡ್ಕೊಂಡು ನಾನು ರೊಟ್ಟಿ. ಆಮೇಲೆ ಮೊಸರು ಹಚ್ಕೊತಾನ.
ಜೋರು ಐತೆ ಬಿಡಪ್ಪ ನೀವು.
ಹ್ಞೂ, ಮೊಸರು ಕೆನೆ ಮೊಸರು ನೋಡ್ರಿ ಇದು. ಕೆನೆ ಮೊಸರು ಸಾಕ ಮೊಸರು ನೋಡ್ರಿ.
ಹ್ಞೂ
ಇನ್ನಟ್ಟು ಏನಾರು ಕೊಡ್ಲಿ? ಸೊ ಟೊಮೆಟೊ ಕೊಡ್ರಿ ತಾವು. ಹಾಂ ರೀ, ಟೊಮೆಟೊ ಕೊಡ್ಲಿ ತಾವು.
ಹ್ಞೂ. ಬೇಡ, ಟೊಮೆಟೊ ಬೇಡ. ಟೊಮೆಟೊ ಬಾಯಿ ಪಚಡಿ ಮಾಡ್ರನ ತಿನ್ನೋದು ಅದು. ಹಂಗೆ ಟೊಮೆಟೊ ತಿನ್ನ.
ತೋರ್ ತೋರ್.
Yes sir.
Friends, ಇವತ್ತಿನ ವ್ಲಾಗ ಯಾವ ರೀತಿ ಇತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಅದ್ರಾಗ ನಮ್ಮ ಉತ್ತರ ಕರ್ನಾಟಕದ ಒಂದು ಊಟ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನಮಸ್ಕಾರ ರೀ, ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ.